ತರಗತಿಗಳು ಶುರುವಾದರೂ ಬಿಬಿಎಂಪಿ ಶಾಲೆಗಳಲ್ಲಿ ಪಾಠದ ಸದ್ದೇ ಇಲ್ಲದಾಗಿದೆ. ಪಾಲಿಕೆ ಶಾಲೆಗಳಿಗೆ ಶಿಕ್ಷಕರ ನೇಮಕವಾಗದೆ ವಿದ್ಯಾರ್ಥಿಗಳು ಪಾಠ ಪ್ರವಚನವಿಲ್ಲದೆ ದಿನದೂಡುವಂತಾಗಿದೆ.
ತರಗತಿ ಶುರುವಾದ್ರೂ ಬಿಬಿಎಂಪಿ ಶಾಲೆಗಳಿಗಿಲ್ಲ ಶಿಕ್ಷಕರ ಭಾಗ್ಯ. ಪಾಲಿಕೆ ವ್ಯಾಪ್ತಿಯ ಶಾಲೆಗಳಿಗೆ ಬೇಕು ಬರೋಬ್ಬರಿ ಒಂಬೈನೂರು ಶಿಕ್ಷಕರು. ರಾಜ್ಯ ಸರ್ಕಾರದ ಎಡವಟ್ಟಿಗೆ ಬಿಬಿಎಂಪಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಎದುರಾಗಿದೆ. ಶಿಕ್ಷಣ ಸಿಗದೆ ಪಾಲಿಕೆ ಶಾಲಾ ಮಕ್ಕಳು ಪರದಾಡೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಿಕ್ಷಕರ ನೇಮಕಕ್ಕೆ ಸೆಕ್ಯೂರಿಟಿ ಏಜೆನ್ಸಿಗೆ ಜವಾಬ್ದಾರಿ ನೀಡಿದ್ದ ಪಾಲಿಕೆ ಮೂರು ದಿನಗಳ ಹಿಂದಷ್ಟೇ ಟೆಂಡರ್ ರದ್ದು ಮಾಡಿತ್ತು. ಇಷ್ಟಾದರೂ ಸಮಸ್ಯೆಗೆ ಮುಕ್ತಿ ಸಿಕ್ಕಿಲ್ಲ. ಸದ್ಯ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿದ್ದಾರೆ. ಪಾಠ ಮಾಡೋದಕ್ಕೆ ಅಂತ ನೂರೈವತ್ತು ಕಾಯಂ ಶಿಕ್ಷಕರು ಮಾತ್ರ ಇದ್ದಾರೆ. ಇಷ್ಟು ದಿನ ಏಳ್ನೂರಕ್ಕೂ ಹೆಚ್ಚು ಶಿಕ್ಷಕರು ಗುತ್ತಿಗೆ ಆಧಾರದಲ್ಲಿ ಪಾಠ ಮಾಡ್ತಿದ್ರು. ಆದ್ರೀಗ ಗುತ್ತಿಗೆ ರದ್ದಾಗಿರೋದ್ರಿಂದ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಎದುರಾಗಿದೆ.
ಶಿಕ್ಷಕರು ಸರಿಯಾಗಿ ಶಾಲಾ ಕಾಲೇಜುಗಳಿಗೆ ಹಾಜರಾತಿ ಸಲ್ಲಿಸ್ತಾ ಇಲ್ಲ. ಕೇವಲ ಏಳ್ನೂರ ಎಂಬತ್ತು ಜನ ಶಿಕ್ಷಕರಿಗೆ ಕೇವಲ ನೂರಿಂದ ನೂರೈವತ್ತು ಜನ ಮಾತ್ರ ಅಟೆಂಡ್ ಆಗ್ತಾ ಇದ್ದಾರೆ. ಹೀಗಾಗಿ ಮಕ್ಕಳು ಪ್ರಾರಂಭದಲ್ಲಿ ಈಗ ಮೂವತ್ತೊಂದನೇ ತಾರೀಕು ಶುಕ್ರವಾರ ಶಾಲಾ ಪ್ರಾರಂಭೋತ್ಸವವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಆದೇಶ ಆಗಿದೆ. ಶಿಕ್ಷಕರೇ ಇಲ್ಲದೆ ಇದ್ದ ಪಕ್ಷದಲ್ಲಿ ಯಾವ ರೀತಿ ಶಾಲಾ ಪ್ರಾರಂಭೋತ್ಸವವನ್ನು ಮಾಡ್ತಾರೆ?
ಇತ್ತ ಗುತ್ತಿಗೆ ಏಜೆನ್ಸಿ ರದ್ದು ಮಾಡಿದ ಬಳಿಕ ಎಸ್ಡಿಎಂಸಿ ಮೂಲಕ ಶಿಕ್ಷಕರನ್ನ ನೇಮಿಸೋಕೆ ಸರ್ಕಾರ ಸಮಿತಿ ರಚನೆ ಮಾಡಿದೆ. ಈ ಸಮಿತಿ ಎಲ್ಲವನ್ನ ಪರಿಶೀಲಿಸಿ ಜೂನ್ ಹತ್ತರ ಒಳಗೆ ಗುತ್ತಿಗೆ ಆಧಾರದಲ್ಲಿ ಶಿಕ್ಷಕರನ್ನ ನೇಮಿಸಬೇಕಿದೆ. ಆದ್ರೆ ಈಗಾಗಲೇ ತರಗತಿಗಳು ಶುರುವಾಗಿದ್ದು ಶಿಕ್ಷಕರ ನೇಮಕ ಆಗುವ ತನಕ ಪಾಠ ಪ್ರವಚನವಿಲ್ಲದೆ ಮಕ್ಕಳು ಕಾಯೋ ಅನಿವಾರ್ಯತೆ ಎದುರಾಗಿದೆ. Shanthamurthy, T V nine, Bengaluru.